ತುಂಬ ಚೆನ್ನಾಗಿ ಓಡ್ತಾ ಇದೆ ಆ್ಯಂಡ್ ಎಲ್ಲರೂ ಕೂಡ ಒಳ್ಳೆ ರಿವ್ಯೂವನ್ನು ಕೊಡ್ತಾ ಇದ್ದಾರೆ. ಆ್ಯಂಡ್ ವಿಭಿನ್ನ ಒಂದು ವಿಭಿನ್ನ ಸಿನಿಮಾ ತುಂಬ ಚೆನ್ನಾಗಿದೆ. ವಿಜುವಲ್ ಬಗ್ಗೆ ಅಂತೂ ತುಂಬ ಒಳ್ಳೆ ಮಾತುಗಳು ಕೇಳಿಬರ್ತಿದೆ, ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದೆ, ಫೈಟ್ಗಳು ಪ್ರತಿಯೊಂದು, ಮತ್ತು ನಟನೆ ಮಾಡಿದವರೆಲ್ಲರೂ ಕೂಡ ಪಾತ್ರದ ಒಳಗೆ ಹೋಗಿ ಜೀವ ತುಂಬಿಸಿದ್ದಾರೆ ಪಾತ್ರಕ್ಕೆ ಅಂತಲೇ ಹೇಳಬಹುದು. ಸೊ ನಿಮ್ಮ ಇದೆಲ್ಲ ನೋಡಿ, ಈ ರೆಸ್ಪಾನ್ಸ್ ನೋಡಿ ನಿಮ್ಮ ಮೊದಲ ರಿಯಾಕ್ಷನ್?
ತುಂಬ ಖುಷಿಯಾಗಿದ್ದೀನಿ. ಆಡಿಯನ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಿಗೆ ತಗೊಂಡೋಗಿದ್ದಾರೆ.
ಹ್ಮ್
ನಮ್ಗೆ ಇಷ್ಟರ ಮಟ್ಟಿಗೆ ತಗೋತಾರೆ ಅಂದ್ಕೊಂಡಿರಲಿಲ್ಲ.
ಹ್ಮ್
ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಥಿಯೇಟ್ರಿಗೆ ಬಂದು ಜನ ನೋಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ಇನ್ನು ಕೂಡ ಹುಮ್ಮಸ್ ಹೆಂಗಿದೆ ಅಂದರೆ, ಇಲ್ಲ ನಾನು ಎಲ್ಲ ಕಡೆ ಓಡಾಡ್ತೀನಿ, ಕಾಲೇಜ್ಗಳು ವಿಸಿಟ್ ಮಾಡ್ತೀನಿ, ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡ್ತೀನಿ ಅನ್ನೋ ರೀತಿ ಹೇಳ್ತಾ ಇದ್ರಿ ನೀವು. ಮುಂದಿಗೆ ಆ ರಿಲೀಸಿಗೆ ಮೊದಲು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಓಡಾಡ್ಕೊಂಡು ಪ್ರಮೋಷನ್ ಮಾಡಿದ್ರಿ. ಈಗ ರಿಲೀಸ್ ಆಯಿತು, ರಿಲೀಸ್ ಆದ ಬಳಿಕ ಮತ್ತೆ ಒಂದಷ್ಟು ವಿಸಿಟ್ಗಳಿದ್ದಾವೆ, ಕಾಲೇಜ್ ವಿಸಿಟ್ ಅದು ಇದು ಅಂತ ಹೇಳ್ತಾ ಇದ್ರಿ. ಹೇಗಿರುತ್ತೆ ನಿಮ್ಮ ರೂಪುರೇಷೆ ಓಡಾಟದ್ದು ಅಂತ ಹೇಳಿ?
ಇಲ್ಲ, ಪ್ಲ್ಯಾನ್ ಮುಂದಿನ ದಿನಗಳಲ್ಲೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಪ್ರಮೋಷನ್.
ಅದನ್ನು ಹೇಳ್ತೀನಿ, ನಿನ್ಗೆ ಗೊತ್ತಾಗುತ್ತಲ್ಲ, ನಿಂದೆಲ್ಲ ಶೂಟ್ ಮಾಡಿಬಿಡ್ತೀಯಲ್ಲ.
ಹಾಂ
ಬಟ್ ಇವತ್ತಿಂದ ಅದೇ ತುಂಬ ಕೇಳ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಮ್ಮ, ಒಂದು ಇಂಟರ್ವ್ಯೂ ಕೊಡಿ, ಇಂಟರ್ವ್ಯೂ ಕೊಡಿ ಅಂತ.
ಹಾಂ ಬಂದ್ರಿ.
ಅದಕ್ಕೆ ನೀನು ಕೇಳ್ತಾ ಇದ್ದೆಲ್ಲ, ಸರಿ ಆಯಿತು ಅಂತ ಒಂದು ಎಲ್ಲರೂ ಬೆಳಿಗ್ಗೆನೂ ಒಂದೆರಡು ಇಂಟರ್ವ್ಯೂ ಕೊಟ್ಟೆ.
ಹ್ಞೂ ಹಾಂ
ಹಾಗಾಗಿ ಜನ ತೊಗೊಂಡಿದ್ದಾರೆ ಸಿನಿಮಾನ, ತುಂಬ ಚೆನ್ನಾಗಾಗಿದೆ ಅಂತ ತೊಗೊಂಡು ಖುಷಿಯಿಂದ ಎಲ್ಲೂ ಒಂದು ನೆಗೆಟಿವ್ ಹೇಳ್ತಾ ಇಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾ ಎಲ್ಲೋ ಒಬ್ಬರೋ ಇಬ್ಬರು ಹೇಳ್ಬೋದು.
ಹ್ಞೂ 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 ಹ್ಞೂ
ಬಟ್ ತೊಂಬತ್ತೈದು ತೊಂಬತ್ತೆಂಟು ಪರ್ಸೆಂಟ್ ಸಿನಿಮಾ ತುಂಬ ವಿಭಿನ್ನ ಸಿನಿಮಾ. ನೀನು ಹೇಳ್ದಂಗೆ ಒಂಥರ ಎಲ್ಲ ಫ್ಯಾಮಿಲಿ.
ಓಕೆ.
ನಮ್ಮ ಮೊನ್ನೆ ಪ್ರೇಮ್ ಅವ್ರ ತಾಯಿ ಹೋಗಿದ್ರು, ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಈ ಥರ ಹಿರಿಕರೆಲ್ಲ ಹೋಗ್ತಾವ್ರೆ. ಇನ್ನೂ ಯಾರೋ ಊರಿಂದೆಲ್ಲ ಫೋನ್ ಮಾಡಿ ಹೇಳ್ತಾರೆ, ನಮ್ಮ ತಾಯಿ ಕರ್ಕೋಗಿದ್ದೆ, ನಮ್ಮ ತಾಯಿ ಜೊತೆ ಕೂತು ನೋಡಿದಾಗ ಎಲ್ಲೋ ನಮ್ಮ ಹಳ್ಳೀಲಿ ನಡೆಯೋ ಕತೆ ಅನ್ನಿಸ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ಹಿರಿಕರಿಗೆ ಇಷ್ಟ ಆಗ್ತಿದೆ. ಅದೇ ನನ್ನ ನನ್ನ ಥಾಟ್ ಅದೇ ಇದ್ದಿದ್ದು, ಅದು ರೀಚ್ ಆಗಿದೆ.
ಹ್ಞೂ ಓಕೆ. ಅಮ್ಮ, ಈಗ ನೋಡಿ ಹೆಂಗಿತ್ತಂದರೆ ಈ ಮರಳು ದಂಧೆ ಇದೆಲ್ಲ ಆ್ಯಕ್ಚುಲಿ ಇದರಿಂದ ಎಂತೆಂಥ ಅನಾಹುತಗಳು ಆ್ಯಕ್ಚುಲಿ ಆಗಿದ್ದಾವೆ ಎಷ್ಟೋ ಕಡೆ. ಸೊ ಅದೆಲ್ಲವನ್ನ ಇಟ್ಕೊಂಡು ಒಂದು ಏನೋ ಒಂದು ರೀತಿಲಿ ಜನರಿಗೆ ವಿಭಿನ್ನವಾಗಿ ಕೊಡಬೇಕು, ಈ ಕಥೆನ ನೀವು ಈ ಥರ ಇರಬೇಕು, ಈ ಥರ ಇರಬೇಕು ಅಂತ ನಿಮ್ಮದೇ ಒಂದು ಆಯ್ಕೆ. ಸೊ ಈ ಪ್ರೊಸೆಸನ್ನು ನೀವು ಕೂತ್ಕೊಂಡು ಆಡಿಯನ್ಸ್ ಜೊತೆ ಕೂತಾಗ ಎಷ್ಟು ಸಂಭ್ರಮಿಸ್ಕೊಂಡು ನೋಡಿದ್ರಿ ನೀವು ಅಂತ, ಒಂದೊಂದು ಇದು ಶುರುವಾದಾಗಿಂದ ಕೊನೆಯವರೆಗೆ ಏನೇನು ಫೀಲ್ ಆಯಿತು, ದಯವಿಟ್ಟು ಎಕ್ಸ್ ಅದನ್ನು ಆ ಅನುಭವನ ಹಂಚ್ಕೊಳ್ಳಿ.
ತುಂಬ ತುಂಬ ಖುಷಿ. ಇಲ್ಲ, ತುಂಬ ನಮಗೆ ಮೇಯ್ನಾಗಿ ಅಲ್ಲಿ ಏನು ಹೇಳ್ತಾರೆ, ಮಾಫಿಯಾ ಬಗ್ಗೆ ಮೆಸೇಜ್ ಇದೆ.
ಹ್ಞೂ
ಅದಾದ ಮೇಲೆ ನಮಗೆ ಅಲ್ಲಿ ಪರಿಸರದ ಬಗ್ಗೆ ನೇ ಡೈಲಾಗಲ್ಲಿ ಹೇಳ್ತಾರೆ, ಈ ಥರ ಮುಂದಿನ ಪೀಳಿಗೆಗೆ ಏನಾದ್ರು ಉಳ್ಸೋಗಿ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇದು ಏನು ಹೇಳಿ, ಎದುರು ಬದುರು ಜಿದ್ದಾಜಿದ್ದಿ ಮಾತುಗಳು ಹಳ್ಳಿ ಜನಗಳದ್ದು ಗೊತ್ತಲ್ಲ ನಿನಗೆ, ನೀನು ಅಂದರೆ ನಿನಗಿಂತ ಹೆಚ್ಚು ನಾನು ಅನ್ನೋ ಥರದಲ್ಲೆಲ್ಲ ಮಾತಾಡಿ ಜನಕ್ಕೆ ಇಷ್ಟ ಆಗೋ ಥರ ಡೈಲಾಗ್ ಅಂತೂ ಎಕ್ಸ್ಟ್ರಾಡಿನರಿ ಅಂತ ಎಲ್ಲರೂ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಮೇಕಿಂಗು, ಕ್ಯಾಮ್ರಾಮ್ಯಾನ್ದು ಪ್ರತಿಯೊಂದು ಎಕ್ಸ್ಪ್ಲೈ, ಹಾಡು, ಸಂಭಾಷಣೆ ಹೇಳ್ತಾರೆ ನಮ್ಮ ಕನ್ನಡದಲ್ಲಿ ಸಂಭಾಷಣೆ, ಸಂಗೀತ, ಆಮೇಲೆ ಇದು ಏನು ಹೇಳೋದು, ಚಿತ್ರಕಥೆ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ತುಂಬ ಖುಷಿಯಾಗಿದೆ. ಇಷ್ಟು ಮಟ್ಟಕ್ಕೆ ತೊಗೋತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಜನ ಭಾಳ ದೊಡ್ಡ ಮಟ್ಟಕ್ಕೆ ತೊಗೊಂಡಿದ್ದಾರೆ.
ಓಕೆ
ಇನ್ನು ಮುಂದಿನ ದಿನಗಳಲ್ಲಿ ನೋಡದೇ ಇರೋರೆಲ್ಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು.
ಓಕೆ.
ಅವತ್ತು ಅಣ್ಣವ್ರ ಸಮಾಧಿ ಹತ್ರ ಹೇಳಿದ್ರಿ, ಪ್ರಮೋಷನ್ಗೆ ಚಾಲನೆ ಕೊಟ್ಟಿದ್ದು ಅಣ್ಣವರ ಸಮಾಧಿ ಮುಂದೆ. ಅಲ್ಲಿ ಹೇಳ್ತಾ ಇದ್ರಿ ನೀವು ಮಾಧ್ಯಮಗಳಿಗೆ ಕೂಡ ನಿಮ್ಮನ್ನು ಹಾಡು ಹೊಗಳಿದ್ದೀವಿ ಅಂತ. ಸೊ ನಾವು ಅದೆಲ್ಲವನ್ನು ಕೂಡ ಸ್ಕ್ರೀನ್ ಮೇಲೆ ನಾವು ನೋಡಿ ನಮಗೂ ಕೂಡ ಖುಷಿ ಆಯಿತು, ಓ ಪರವಾಗಿಲ್ಲಪ್ಪ, ಮಾಧ್ಯಮ ಸಮಾಜವನ್ನು ತಿದ್ದುವ ಕೆಲಸ ಮಾಡುತ್ತೆ ಅಂತ. ಅದು ನೀವು ಮಾಡಿಸಿದ್ದು ಅನ್ನೋದು ಕೂಡ ಗೊತ್ತಾಯ್ತು ನಮ್ಗೆ, ಅದು ಇರಬೇಕು ಮಾಧ್ಯಮಕ್ಕೆ ಅಂತ ಹೇಳಿ. ಸೊ ಅದು ನಮ್ಗೆ ಖುಷಿ ಕೊಟ್ಟಿದೆ ಅಮ್ಮ. ಇದ್ರ ಬಗ್ಗೆ ನೀವು ಹೇಳೋದು?
ಇಲ್ಲ, ಅದು ಅವರು ಸ್ವಲ್ಪ ಬೇರೆ ಥರ ಬರೆದಿದ್ರು, ಬೇಡ ನಮ್ಗೆ ಆ ಥರ ಅಂದರೆ ತುಂಬ ಒಂಥರ ಕೋಪ ಬರೋ ಥರ ಬರ್ದು ಕೊಟ್ಟಿದ್ರು.
ಹ್ಮ್
ಅಂದರೆ ನ್ಯಾಚುರಲ್ಲು, ಯಾರಿಗಾದರೂ ಪೊಲೀಸವ್ರಿಗೆ ಕೋಪ ಬರುತ್ತೆ, ಮೀಡಿಯಾ ಬೈಯೋದು ಅದು ಇದ್ದದ್ದೇ ಅಂತ.
ಹ್ಮ್ ಹ್ಮ್ ಹ್ಮ್
ಬೇಡ ಅದು ಅದನ್ನೇ ಪಾಸಿಟಿವ್ ಆಗಿ ಮಾಡಿ ಅಂದೆ. ಅದು ತುಂಬ ಚೆನ್ನಾಗಿ ಬಂದಿದೆ, ಎಲ್ರಿಗೂ ಇಷ್ಟ ಆಗಿದೆ.
ಓಕೆ.